ಮಳೆಗಾಲದಲ್ಲಿ ರಸ್ತೆಗಳು ಕೆಟ್ಟು ಹೋಗೋದು ಸಾಮಾನ್ಯ. ಪ್ರತಿ ಬಾರಿಯೂ ಕೆಟ್ಟು ಹೋದ ರಸ್ತೆಗಳ ಗುಂಡಿ ಮುಚ್ಚೋದೇ ಸ್ಥಳೀಯ ಆಡಳಿತಕ್ಕೆ ಒಂದು ಸವಾಲಾಗಿಯೂ ಪರಿಣಮಿಸುತ್ತದೆ. ಈ ಸಮಸ್ಯೆಯಿಂದ ಶಾಶ್ವತ ಮುಕ್ತಿ ಪಡೆಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಹೊಸ ಪ್ರಯೋಗವೊಂದನ್ನು ಅಳವಡಿಸಿಕೊಂಡು ಯಶಸ್ವಿಯಾಗಿದೆ. ಅದೇನು ಅಂತ ನೀವೇ ನೋಡಿ. ಪ್ರತಿ ಬಾರಿಯ ಮಳೆಗೂ ಪುತ್ತೂರು ನಗರದ ಬಹುತೇಕ ಎಲ್ಲ ರಸ್ತೆಗಳು ಹೊಂಡಾಗುಂಡಿಗಳಿಂದ ತುಂಬಿ ವಾಹನ ಸವಾರರಿಗೆ, ಪ್ರಯಾಣಿಕರಿಗೆ ಕಿರಿಕಿರಿ ಉಂಟು ಮಾಡ್ತಿತ್ತು. ಈ ಬಾರಿ ಈ ಸಮಸ್ಯೆಗೆ ಶಾಶ್ವತ ಮುಕ್ತಿ ನೀಡಬೇಕು ಎನ್ನುವ ಕಾರಣಕ್ಕೆ ಕೆಟ್ಟು ಹೋಗುವ ಸ್ಪಾಟ್ ಗುರುತಿಸಿ ಆ ಸ್ಥಳದಲ್ಲಿ ಇಂಟರ್ಲಾಕ್ ಅಳವಡಿಸಿ ರಸ್ತೆ ನಿರ್ಮಿಸಲಾಗಿದೆ. ಮನೆಗೆ ಹಾಸುವ ಇಂಟರ್ಲಾಕ್ಗಿಂತ ಕೊಂಚ ಭಿನ್ನವಾಗಿರುವ ಈ ಇಂಟರ್ಲಾಕ್ಗಳ ಅಳತೆ 4 ಇಂಚಿನಷ್ಟಿದ್ದು ಎಷ್ಟೇ ಪ್ರಮಾಣದ ಭಾರವನ್ನು ಹೊರುವಂತಿದೆ. ಅಲ್ಲದೆ ಇಂಟರ್ಲಾಕ್ನ ಬೆಡ್ಗೆ ಸಾಮಾನ್ಯವಾಗಿ ಎಂಸ್ಯಾಂಡ್ ಅನ್ನೇ ಬಳಸಲಾಗುತ್ತಿದ್ದರೂ ಇಲ್ಲಿ ಮಾತ್ರ ಮರಳನ್ನೇ ಬಳಸಲಾಗಿದೆ. ಎಂಸ್ಯಾಂಡ್ ಮೇಲೆ ಹೆಚ್ಚಿನ ಒತ್ತಡ ಬಿದ್ದಾಗ ಅವುಗಳು ಪುಡಿಯಾಗಿ ಇಂಟರ್ಲಾಕ್ಗಳು ಕುಸಿಯುವ ಕಾರಣಕ್ಕಾಗಿ ಇಲ್ಲಿ ಮರಳಿನ ಮೇಲೆಯೇ ಇಂಟರ್ಲಾಕ್ ಫಿಕ್ಸ್ ಮಾಡಲಾಗಿದೆ. ಮಳೆ ಬಂದಲ್ಲಿ ಮತ್ತೆ ಕೆಟ್ಟು ಹೋದ ರಸ್ತೆಯನ್ನ ಸರಿಪಡಿಸಲು ಮಳೆ ಕಡಿಮೆಯಾಗುವ ತನಕ ಕಾಯಬೇಕಾಗಿತ್ತು. ಆದರೆ ಇಂಟರ್ಲಾಕ್ ಅನ್ನು ಎಷ್ಟೇ ಮಳೆ ಬರುವ ಸಂದರ್ಭದಲ್ಲೂ ಹಾಕಿ ರಸ್ತೆ ದುರಸ್ತಿ ಮಾಡಬಹುದಾಗಿದೆ. ಈ ರೀತಿ ತಿರುವು ರಸ್ತೆಗಳಲ್ಲಿ ಇಂತಹ ಇಂಟರ್ಲಾಕ್ಗಳನ್ನು ಕೇರಳ ರಾಜ್ಯದಲ್ಲಿ ಹಲವು ಕಡೆ ಹಾಕಲಾಗಿದ್ದರೂ ಪುತ್ತೂರಿನಲ್ಲಿ ಹಾಕಲಾದ ಈ ಇಂಟರ್ಲಾಕ್ ರಸ್ತೆಗೆ ಗಲ್ಫ್ ರಾಷ್ಟ್ರಗಳ ಮಾಡೆಲ್ಗಳೇ ಕಾರಣ. ಸದ್ಯ ನಗರಸಭೆಯ ಉಪಾಧ್ಯಕ್ಷರಾಗಿರುವ ಮತ್ತು ಸಿವಿಲ್ ಇಂಜಿನಿಯರ್ ಕೂಡ ಆಗಿರುವ ಬಾಲಚಂದ್ರ ಅವರು ಗಲ್ಫ್ ರಾಷ್ಟ್ರದಲ್ಲಿ ಉದ್ಯೋಗದಲ್ಲಿದ್ದ ಸಂದರ್ಭದಲ್ಲಿ ಇದೇ ರೀತಿಯ ರಸ್ತೆಗಳ ನಿರ್ಮಾಣದಲ್ಲಿ ಪಳಗಿದ್ರು. ಈ ಕಾರಣಕ್ಕೆ ಪ್ರತಿ ಬಾರಿಯೂ ಮಳೆಗೆ ಹಾನಿಯಾಗುವ ರಸ್ತೆಗೆ ಗಲ್ಫ್ ಮಾದರಿಯಲ್ಲಿ ಪರಿಹಾರ ಕಂಡುಕೊಳ್ಳಲು ಮುಂದಾಗಿದ್ದಾರೆ.